ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾ ಮಂತರ್ ಗೌಡ ಸೋಮವಾರಪೇಟೆಯ ಟರ್ಫ್ ಮೈದಾನಕ್ಕೆ ಭೇಟಿ ನೀಡಿ ಕಾಮಗಾರಿಗಳ ಪರಿಶೀಲನೆ ನಡೆಸಿದರು. ಸ್ಟೇಡಿಯಂ ದುರಸ್ತಿ ಕಾಮಗಾರಿ ಭರದಿಂದ ಸಾಗಿದ್ದು, ಮೂಲಭೂತ ಸೌಕರ್ಯಗಳಾದ ಶೌಚಾಲಯ ವ್ಯವಸ್ಥೆ, ತಡೆಗೋಡೆ, ಚರಂಡಿ, ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾಮಗಾರಿಯ ಪ್ರಗತಿ ಪರಿಶೀಲನೆ ನಡೆಸಿದರು. ಹಾಗೆಯೇ ಈ ಹಿಂದೆ ನಿರ್ಮಿಸಿದ್ದ ಬಾಸ್ಕೆಟ್ಬಾಲ್ ಮೈದಾನದ ಕಳಪೆ ಕಾಮಗಾರಿ ಬಗ್ಗೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಶಾಸಕರು ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಸೋಮವಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ಎಂ ಚಂಗಪ್ಪ, ಸೋಮವಾರಪೇಟೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಕಿರಣ್ ಡಿಯು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಅದ್ರದ್ದು ಒಂದು
ವುಡನ್ದು.
ಫುಲ್ ಹೊಸದೇ.
ಯೋಗೇಶ್, ಅದು ಬರ್ಲಿ, ಅದು ಬರ್ಲಿ.
ಬೇಡ ಬೇಡ, ಇದು ತೋರ್ಸಕ್ಕೆ ಬಿಡಿ ಬಿಡಿ, ನಾವೇ ಮಾಡ್ಸೋಣ ಅದು.
ಅದೊಂದು ವಾಲ್ ಹಾಕ್ಬೇಕು. ಮಾಡ್ಕೊಂಡಿರೋದು ಅವರು. ನಂಬೇರ್ ಅಂಕಲ್ ಮತ್ತೆ ಮರ್ವಿನ್ ಅಂಕಲ್ ಅಂತ ಇದ್ದಾರೆ ಅವರು.
ಇದೆಲ್ಲ ಬಾಡ್.
ಅಲ್ಲಿ ಹಾಕಿ ಮ್ಯಾಚ್ ನೋಡಕ್ಕೆ ಎಷ್ಟು ಸಾವಿರ ಜನ ಬಂದಿದ್ರು.
ನೀರು ಹೊಡ್ರೆ ಸರಿ ಆಗುತ್ತೆ ಅಣ್ಣ ಅದು. ಯಾವ್ದು ಅಣ್ಣ?
ಅದಿನ್ನು ಅಣ್ಣ, ಆ ಮೀಟ್ರದ್ದು
ಅಲ್ಲ, ಅದು ತೆಗಿತೀವಿ.
ಈಗ ಒಂದ್ ನಿಮಿಷ, ಇದ್ರದ್ದು
ಅಷ್ಟೇ ಅದು.
ಅದಕ್ಕೆ ಬರಲ್ಲ ಅಣ್ಣ.
ಅದ್ಮೇಲೆ
ಈ ತರ ಬೆಂಡ್ ಮಾಡಿದ್ರೆ ಬರಲ್ಲ, ಆಚೆಗೆ ಹಾಕೊಂಡ್ರೆ.
ಹೆಸರು ಆ ಕಡೆಗೆ ಅಣ್ಣ.
ಡೌನ್ ಸ್ಲೋಪ್ ಆ ಕಡೆ ಮಾಡಿದ್ಯಾ?
ಡೌನ್ ಈಚೆಗೆ ಡೌನ್ ನೀರು.
ಡೌನ್ ಆ ಕಡೆ ಸ್ಲೋ. ಅಲ್ಲಿಗೇನ್ ಮಾಡಿದ್ರಲ್ಲಿ?
ಗೇಟಲ್ಲಿ ಕೊಟ್ಟೆ, ಅಲ್ಲಿ ಕಾಣ್ತೀನಿ ನೋಡಿ ರೆಡ್.
ಆಯ್ತು, ಇಲ್ಲಿ ಸೀದಾ ಇದೆಲ್ಲ ಪೈಪ್ಗಳು
ಪೈಪು ಇದು ಹೊಸದು ಹಾಕಿದೀವಿ ಪಕ್ಕದಲ್ಲಿ.
ಹಳೇದು ಶೀಟ್ ಇಲ್ದ
ಆ ಪೈಪ್ ಹಾಕ್ಬಿಟ್ಟು ಅದನ್ನ ಒಂದು ಇದಕ್ಕೆ ಹಾಕ್ಸ್ಬೇಕು.
ಒಂದ್ ಸೈಡಿಗೆ ಬರುತ್ತೆ ಅದು.
ಇಳಿಸುಂಟು ನೋಡಿ, ಅಲ್ಲಿ ಕಾಣ್ತಾ ಇದೆ.
ಹಾಕ್ತೀವಿ ಹಾಕ್ತೀವಿ. ಏನ್ ಗೊತ್ತಾ, ನಿಮ್ ಟ್ಯಾಂಕ್ ಇದೆಯಲ್ಲ, ಯಾವ ಟ್ಯಾಂಕ್ ಹೇಳಿ?
ಈ ಕಂಬ ಎಲ್ಲ ನೀವೇ ಮಾಡಿದ?
ವಾಟರ್ ಟ್ಯಾಂಕ್ ಮನೆ.
ವಾಟರ್ ಟ್ಯಾಂಕ್, ಅದಕ್ಕೆ ಹಾಕ್ಸ್ಬಿಡಿ.
ಅದ್ ಮೇಲಾಯ್ತು.
ಬರಲ್ಲ.
ರೀ, ಹೆಂಗ್? ಓ, ಇಲ್ಲಿ ಬಂದಾಗ
ಹಾ, ಅದು ಅದು
ಆ?
ಇಲ್ಲ ಬೀಳ್ತಾರೆ.
ಅದು
ಅದೊಂದು ಪೋರ್ಷನ್
ಅದೊಂದು ಮಾಡಿ ಅಲ್ಲಿ ಮಡ್ಡು
ಈಗ ಒಳಗೂ ರೆಡಿ ಮಾಡ್ಬೇಕು.
ಯಾ, ಇದೆಲ್ಲ ರೆಡಿ ಮಾಡ್ತೀರಲ್ಲ
ಸ್ಟೇಡಿಯಂ ಮಾಡ್ಬೇಕು.
ಏಯ್
ಇದನ್ನ ಇದು.
ಇದೆಲ್ಲ ತೆಗಿಬೇಕು.
ಸಿದ್ದು, ಅಭಿಮನ್ಯು ಕುಮಾರ್ ಕಾಂಗ್ರೆಸ್ ಏನ್ ಮಾಡಿದ್ ನಾಡ್ದು ಹೇಳು.
ಹಾ, ಇಲ್ಲ ಇಲ್ಲ, ಮೊನ್ನೆ ಬಿಜೆಪಿ ಫೋನ್ ಮಾಡಿದ್ರು. ಅಭಿಮಾನಿಗಳು ಏನೋ ಒಂದು ತೀವ್ರ ಚೆಂದ ಕಾಣಿಸ್ತಾ ಐತೆ ಈಗ.
ಅವರು ಶೀಟ್ನ ಹಾಕ್ತಿದ್ರಲ್ಲ, ಒಂದು ಶೀಟ್ನ ಬೇರೆ ಹಾಕ್ಸ್ಬೇಕಂತ ಕಾನ್ಸೆಪ್ಟ್ ಐತಿ ನಾನು.
ಹೌದಾ ಬಿಡ, ಎಷ್ಟು ವರ್ಷದಿಂದ ಇದ್ರು ಅವರು, ಅವ್ರ ಮನುಷ್ಯರು ಅವರು.
ಬಿಜೆಪಿ ಫೋನ್ ಫುಲ್ ಖುಷಿ ಈಗ ಇದು ನೋಡಿ.
ಅಲ್ಲಿ ನೋಡಿ.
ಇಲ್ಲ.